ಬೆಳಿಗ್ಗೆ ಐದು ಗಂಟೆ ಆಗುವುದರಲ್ಲಿತ್ತು. ಆರತಿ ಮತ್ತು ಆನಂದ ತಮ್ಮ ರೂಮಿನಲ್ಲಿ ಗಾಢ ನಿದ್ರೆಯಲ್ಲಿ ಮಲಗಿದ್ದರು. ಆಗ ಅವರ ರೂಮಿನ ಬಾಗಿಲನ್ನು ಜೋರಾಗಿ ಬಡಿಯುವ ಶಬ್ದ ಕೇಳಿಸತೊಡಗಿತು. ಗಾಬರಿಯಿಂದ ಇಬ್ಬರು ಎದ್ದು ಕುಳಿತರು. ಆನಂದನು ಅವಸರದಿಂದ ಹೋಗಿ ಬಾಗಿಲನ್ನು ತೆರೆದಾಗ ಎದುರಿಗೆ ಅವನ ತಾಯಿ ಸರಸ್ವತಿ ನಿಂತಿದ್ದಳು. ತಾಯಿಯ ಗಾಬರಿಯ ಮುಖವನ್ನ ನೋಡಿದ ಆನಂದನು, ಏನಾಯಿತು ಅಮ್ಮ, ಇಷ್ಟು ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಬಾಗಿಲನ್ನು ಏಕೆ ಬಡಿಯುತ್ತಿದ್ದೀಯಾ ಅಂತ ಕೇಳಿದಾಗ ಸರಸ್ವತಿಯ ಕಣ್ಣಲ್ಲಿ ನೀರು ಬಂದಿತು. ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹಾಗೋ ಹೀಗೋ ಮಾಡಿ, ಮಗನೇ, ಅದು ಅದು ಸೃಷ್ಟಿ ಅಂತ ಹೇಳುವಷ್ಟರಲ್ಲಿ, ಏನಾಯಿತು ನಮ್ಮ ಸೃಷ್ಟಿಗೆ ಅಂತ ಆನಂದ ಕೇಳಿದರೂ ಸರಸ್ವತಿಯು ಏನು ಹೇಳದೆ ಅಳುತ್ತಲೇ ಇದ್ದಳು. ಆಗ ಆನಂದನು ತಾಯಿಯ ಕೈ ಹಿಡಿದು ಹೊರಗೆ ಹಾಲ್ಗೆ ಕರೆದುಕೊಂಡು ಬಂದು ಸೋಫಾ ಮೇಲೆ ಕೂರಿಸಿ ಆರತಿಗೆ ಬೇಗನೆ ನೀರನ್ನು ತರಲು ಹೇಳಿದನು. ಆರತಿಯು ತನ್ನ ಹೆಗಲ ಮೇಲೆ ವೇಲನ್ನು ಹಾಕಿಕೊಂಡು ತನ್ನ ರೂಮಿನಿಂದ ಎದ್ದು ಅಡುಗೆ ಮನೆಗೆ ಹೋಗಿ ತನ್ನ ಅತ್ತೆಗ ಒಂದು ಗ್ಲಾಸ್ ನೀರನ್ನು ತಂದಳು. ನೀರಿನ ಗ್ಲಾಸನ್ನು ಅತ್ತೆಯ ಕೈಗೆ ಕೊಡುತ್ತಾ, ಏನಾಯಿತು ಅತ್ತೆ, ಏನಾಗಿದೆ ಅಕ್ಕಳಿಗೆ ಅಂತ ಕೇಳಿದಳು. ಸರಸ್ವತಿಯು ಒಂದು ಗುಟುಕು ನೀರನ್ನು ಕುಡಿದು ಗ್ಲಾಸನ್ನು ಒಂದು ಕಡೆ ಇಡುತ್ತಾ ತನ್ನ ಮಗನಿಗೆ, ಆನಂದ, ಸೃಷ್ಟಿಯ ಫೋನ್ ಬಂದಿತ್ತು, ಬಹಳ ಅಳುತ್ತಿದ್ದಳು. ಅವಳ ಗಂಡನ ಮನೆಯವರು ಅವಳಿಗೆ ಏನಾದರೂ ತೊಂದರೆ ಮಾಡಿರಬಹುದು. ನನಗೆ ತುಂಬಾ ಗಾಬರಿ ಅನಿಸುತ್ತಿದೆ. ಹೋಗು, ಹೋಗಿ ಅವಳನ್ನು ಅವಳ ಗಂಡನ ಮನೆಯಿಂದ ಕರೆದುಕೊಂಡು ಬಾ ಅಂತ ಸರಸ್ವತಿಯು ಒಂದೇ ಉಸಿರಲ್ಲಿ ಎಲ್ಲವನ್ನು ಹೇಳುತ್ತಾ ಹೋದಳು. ಆಗ ಆರತಿಯು, ಅರೇ ಅತ್ತೆ, ಅಷ್ಟಕ್ಕೂ ಏನಾಗಿದೆ ಈಗ, ಅವಳು ಏನಾದರೂ ಹೇಳಿದ್ದಾಳೆಯೇ ಅಂತ ಕೇಳಿದಾಗ ಸರಸ್ವತಿಯು ಅಳುತ್ತಲೇ ತನ್ನ ಸೊಸೆಯನ್ನು ಸಿಟ್ಟು ಕಣ್ಣಿನಿಂದ ನೋಡುತ್ತಾ, ಅರೇ, ನೀನು ಏನಾದರೂ ಆಗಲೇಬೇಕು ಅಂತ ದಾರಿ ಕಾಯುತ್ತಿದ್ದೀಯಾ? ನನ್ನ ನನ್ನ ಮಗಳು ಅಲ್ಲಿ ತೊಂದರೆಯಲ್ಲಿ ಇದ್ದಾಳೆ, ದುಃಖದಿಂದ ಅಳುತ್ತಿದ್ದಾಳೆ. ಇಲ್ಲಿ ನೀನು ಯಾವ ಸುದ್ದಿಯನ್ನು ನಿರೀಕ್ಷಿಸುತ್ತಿದ್ದೀಯಾ? ಅವಳಿಗೆ ಏನಾದರೂ ತೊಂದರೆ ಆಗುವುದನ್ನೇ ನೀನು ಖುಷಿಯಿಂದ ಕಾಯುತ್ತಿರುವೆಯಾ ಅಂತ ವ್ಯಂಗ್ಯವಾಗಿ ಕೇಳಿದಳು. ಆಗ ಆನಂದನು, ಅರೇ ಅಮ್ಮ, ಸ್ವಲ್ಪ ನೀನು ಶಾಂತವಾಗಿರು, ನಿನಗೆ ಬಿ ಪಿ ಹೆಚ್ಚಿಗೆ ಆಗಬಹುದು ಅಂತ ಹೇಳಿದಾಗ ಸರಸ್ವತಿಯು ಸಿಟ್ಟಾಗಿ ಮತ್ತಷ್ಟು ಜೋರಾಗಿ, ಹಾಗಿದ್ರೆ ನಿನ್ನ ಹೆಂಡತಿಗೆ ಹೇಳು ನನ್ನ ಕಣ್ಣಿಂದ ಮರೆಯಾಗುವಂತ. ನನ್ನ ಮಗಳಿಗೆ ಇವಳು ಯಾವಾಗಲೂ ಕೆಟ್ಟದ್ದನ್ನೇ ಬಯಸುತ್ತಾಳೆ, ಇವಳಿಗೆ ಈಗ ಬಹಳ ಖುಷಿಯಾಗುತ್ತಿರಬಹುದು ಅಂತ ಹೇಳಿದಳು. ಆಗ ಆನಂದನು ತನ್ನ ಕಣ್ಣಿಂದ ಸನ್ನೆ ಮಾಡಿದಾಗ ಆರತಿಯು ಸುಮ್ಮನೆ ತನ್ನ ರೂಮಿಗೆ ಹೋದಳು. ಆಗ ಸರಸ್ವತಿಯು ತನ್ನ ಮಗನಿಗೆ, ಮಗನೇ, ಈಗಲೇ ನನ್ನೊಂದಿಗೆ ನಡೆ, ನಾವು ಸೃಷ್ಟಿಯ ಮನೆಗೆ ಹೋಗೋಣ. ಅವಳನ್ನು ಅಲ್ಲಿ ಒಂಟಿಯಾಗಿ ಬಿಡುವುದು ಬೇಡ, ನನಗೇಕೋ ಯಾವುದು ಸರಿ ಕಾಣಿಸುತ್ತಿಲ್ಲ ಅಂತ ಹೇಳಿದಳು. ಆಯ್ತು ಅಮ್ಮ, ನೀನು ಬೇಗನೆ ತಯಾರಾಗು, ನಾನು ಗಾಡಿಯ ಚಾವಿ ತರುತ್ತೇನೆ, ಇಬ್ಬರು ಕೂಡಿ ಹೋಗೋಣ ಅಂತ ಆನಂದನು ಗಾಡಿಯ ಚಾವಿ ತರಲು ತನ್ನ ರೂಮಿಗೆ ಹೋದ. ಸರಸ್ವತಿಯು ಅವಸರದಿಂದ ತನ್ನ ಸ್ವೆಟರನ್ನು ಹಾಕಿಕೊಂಡು ತಯಾರಾಗಿ ತನ್ನ ರೂಮಿನಿಂದ ಹೊರಬಂದಳು. ಇಬ್ಬರು ಕೂಡಿ ಸೃಷ್ಟಿಯ ಮನೆಗೆ ಹೊರಟರು. ಸೃಷ್ಟಿಯ ಮನೆ ಅದೇ ಶಹರದಲ್ಲಿ ಆನಂದನ ಮನೆಯಿಂದ ಅರ್ಧ ಗಂಟೆ ಸಮಯದ ದಾರಿಯದಾಗಿತ್ತು. ಇಲ್ಲಿ ಆರತಿಯು ಯೋಚನೆ ಮಾಡುತ್ತಾ ತನ್ನ ದಿನನಿತ್ಯದ ಕೆಲಸದಲ್ಲಿ ತೊಡಗಿಕೊಂಡಳು. ಸುಮಾರು ಏಳು ಗಂಟೆಯ ಸಮಯಕ್ಕೆ ಸರಸ್ವತಿ ಆನಂದ ಮರಳಿ ಮನೆಗೆ ಬಂದರು. ಜೊತೆಯಲ್ಲಿ ಸೃಷ್ಟಿಯು ಅವರೊಂದಿಗೆ ಬಂದಿದ್ದಳು. ಮನೆಯ ಒಳಗೆ ಬರುತ್ತಲೇ ಸರಸ್ವತಿಯು, ಅವರು ಹೀಗೇಕೆ ಮಾಡುತ್ತಿದ್ದಾರೆ? ಮದುವೆಯಾಗಿ ಈಗ ಕೇವಲ ಎರಡು ತಿಂಗಳು ಆಗಿದೆ. ಮಧ್ಯರಾತ್ರಿ ಮನೆಯಲ್ಲಿ ಸೊಸೆ ಒಬ್ಬಳನ್ನೇ ಬಿಟ್ಟು ಹೋಗುವುದಾ? ಮೇಲಾಗಿ ಅಳಿಯ ಆದವನು ನನ್ನ ಮಗಳಿಗೆ ಕಪಾಳಕ್ಕೆ ಹೊಡೆದಿದ್ದಾನೆ. ತಮ್ಮನ್ನು ತಾವು ಏನು ಅಂತ ತಿಳಿದುಕೊಂಡಿದ್ದಾರೆ? ಅವರಿಗೆ ಜೈಲಿನ ಊಟ ಮಾಡಿಸದಿದ್ದರೆ ನನ್ನ ಹೆಸರು ಸರಸ್ವತಿಯೇ ಅಲ್ಲ ಅಂತ ಜೋರಾಗಿ ಕೂಗಾಡ ಹತ್ತಿದಳು. ಸೃಷ್ಟಿಯ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಆನಂದನು ಇಬ್ಬರನ್ನು ಸಮಾಧಾನಪಡಿಸುತ್ತಿದ್ದ. ಆರತಿಯು ಮೂರು ಗ್ಲಾಸ್ ನೀರನ್ನು ಟ್ರೇಯಲ್ಲಿ ಇಟ್ಟುಕೊಂಡು ಬಂದು ಮೂರು ಜನಕ್ಕೆ ಕೊಡುತ್ತಾ, ನಾಷ್ಟಕ್ಕೆ ಏನು ಮಾಡಬೇಕು ಬೇಗನೆ ಹೇಳಿ, ನಾನು ಆಫೀಸ್ಗೆ ಹೋಗಬೇಕು ಅಂತ ಕೇಳಿದಳು. ನಾಷ್ಟಾದ ಬಗ್ಗೆ ಕೇಳಿದ ಕೂಡಲೇ ಸರಸ್ವತಿಯ ಸಿಟ್ಟು ಮತ್ತೆ ನೆತ್ತಿಗೇರಿತು. ಆಗ ಅವಳು, ಇದಪ್ಪ ಮಾತಂದ್ರೆ ಊರಿಗೆ ಒಂದು ಚಿಂತೆ ಆದರೆ ಉಡುಚವಳಿಗೆ ಒಂದು ಚಿಂತೆ ಅಂತೆ. ಇಲ್ಲಿ ಅತ್ತೆ ನಾದಿನಿ ಕಣ್ಣೀರು ಸುರಿಸುತ್ತಾ ಕುಳಿತಿದ್ದರೆ ಇವಳಿಗೆ ಆಫೀಸ್ಗೆ ಹೋಗುವುದು ಹತ್ತಿದೆ. ನಾಷ್ಟಕ್ಕೆ ಏನು ಮಾಡಬೇಕು ಅಂತ ಕೇಳುತ್ತಿದ್ದಾಳೆ. ಒಮ್ಮೆಯಾದರೂ ನಾದಿನಿಗೆ ಏನು ತೊಂದರೆ ಆಗಿದೆ ಅಂತ ಕೇಳುತ್ತಿಲ್ಲ ಅಂತ ಕೋಪದಲ್ಲಿ ಹೇಳಿದಾಗ ಆರತಿಯು, ಅವಳಿಗೇನು ತೊಂದರೆ ಆಗಿದೆ, ಚೆನ್ನಾಗಿಯೇ ಇದ್ದಾಳಲ್ಲ ಅಂತ ಸೃಷ್ಟಿಯನ್ನು ನೋಡುತ್ತಾ ಹೇಳಿದಳು. ಅವಳ ಮಾತನ್ನು ಕೇಳಿ ಆನಂದನು ಏನೋ ಹೇಳುವುದರೊಳಗೆ ಸೃಷ್ಟಿಯು ಸಿಟ್ಟಿನಿಂದ ಜೋರಾಗಿ ಕೂಗುತ್ತಾ, ಹಾ, ನಿನಗೆ ಖುಷಿಯಾಗುತ್ತಿರಬೇಕಲ್ಲ ನನ್ನ ಪತಿ ನನ್ನ ಮೇಲೆ ಕೈ ಮಾಡಿದ್ದಕ್ಕೆ? ಈ ವಿಷಯ ಕೇಳಿಯೇ ನಿನಗೆ ಹಾಲು ಕುಡಿದಷ್ಟು ಸಂತೋಷವಾಗಿರಬೇಕು ಅಂತ ವ್ಯಂಗ್ಯವಾಗಿ ಕೇಳಿದಾಗ ಆರತಿಯು, ಅರೇ ನಾದಿನಿಯವರೇ, ನಿಮ್ಮ ಪತಿ ಕೇವಲ ಒಂದು ಹೇಟು ಕಪಾಳಕ್ಕೆ ಹೊಡೆದಿದ್ದಾರೆ ಅಷ್ಟೇ, ಸಹಿಸಿಕೊಂಡು ಹೋಗಬೇಕಾಗಿತ್ತು. ಅವರು ನಿಮ್ಮ ಪತಿ ಪರಮೇಶ್ವರ ಇದ್ದಾರೆ. ಅಷ್ಟಕ್ಕೂ ನಾನು ನಾಷ್ಟಕ್ಕೆ ಏನು ಮಾಡಲಿ ಅಂತ ಕೇಳಿದ್ದು ನನ್ನ ಪತಿಯನ್ನ. ಇದರಲ್ಲಿ ನಿಮಗೇನು ಬೇಸರವಾಗುತ್ತಿದೆ? ನಿನಗೆ ಮತ್ತು ನಿನ್ನ ಮುದಿ ತಾಯಿಗೆ ನಾಷ್ಟ ನೀವೇ ತಯಾರಿಸಿಕೊಳ್ಳಿ ಅಂತ ಮಾತಿನಲ್ಲಿಯೇ ತಿವಿಯುತ್ತಾ ಹೇಳಿದಳು. ಆಗ ಆನಂದನಿಗೆ ಹೆಂಡತಿಯ ಮೇಲೆ ತಡೆದುಕೊಳ್ಳಲಾರದಷ್ಟು ಸಿಟ್ಟು ಬಂದಿತು. ಅವನು ಜೋರಾಗಿ ಕೂಗುತ್ತಾ, ಇದೇನು ಉಪದ್ಯಾಪಿ ಮಾತನಾಡುತ್ತಿದ್ದೀಯಾ ಆರತಿ? ನೀನು ಮಾತನಾಡುವ ರೀತಿಯನ್ನು ಮಾರಿಕೊಂಡು ತಿಂದಿದ್ದೀಯಾ? ಅಮ್ಮಳಿಗೆ ಎಂತಹ ಶಬ್ದಗಳ ಪ್ರಯೋಗ ಮಾಡುತ್ತಿದ್ದೀಯಾ ಅಂತ ಕೇಳಿದ. ಆಗ ಸರಸ್ವತಿಯು, ನೋಡಿದೀಯಾ ಮಗನೇ, ನಿನ್ನ ಎದುರಿಗೆ ನಿನ್ನ ಹೆಂಡತಿ ನನಗೆ ಎಷ್ಟು ಮರ್ಯಾದೆ ಕೊಟ್ಟು ಮಾತನಾಡುತ್ತಾಳೆ. ಇವಳ ತಾಯಿ ಇವಳಿಗೆ ಯಾವ ಸಂಸ್ಕಾರವನ್ನು ಕಲಿಸಿಲ್ಲ, ಅದಕ್ಕಾಗಿ ಇವಳು ತನ್ನ ಅತ್ತೆಗೆ ಇಂತಹ ಶಬ್ದ ಉಪಯೋಗಿಸುತ್ತಿದ್ದಾಳೆ ಅಂತ ಹೇಳಿದಾಗ ಆರತಿಯು, ಅರೆ ಅತ್ತೆಯವರೇ, ನನ್ನ ತಾಯಿ ನನಗೆ ಇದನ್ನೆಲ್ಲ ಕಲಿಸಿಕೊಟ್ಟಿಲ್ಲ, ಇದೇನಿದ್ದರೂ ನಿಮ್ಮಿಂದ ಕಲ್ತಿದ್ದು, ಏಕೆಂದರೆ ನೀವು ಸೃಷ್ಟಿ ಅಕ್ಕಳಿಗೆ ಇದನ್ನೇ ಕಲಿಸಿದ್ದೀರಲ್ಲ ಅಂತ ಹೇಳಿದಳು. ಆರತಿಯ ಮಾತು ಕೇಳಿ ಸರಸ್ವತಿಯು ತಡವರಿಸುತ್ತಾ, ನಾನೇಕೆ ನನ್ನ ಮಗಳ ಸಂಸಾರವನ್ನು ಹಾಳು ಮಾಡಲು ನೋಡಲಿ ಅಂತ ಕೇಳಿದಾಗ ಆರತಿಯು, ಹೌದಾ, ನೀವು ಕಲಿಸಿಲ್ಲದಿದ್ದರೆ ನಿಮ್ಮ ಮಗಳನ್ನೇ ಕೇಳಿ, ನಿಮ್ಮ ಅಳಿಯಂದಿರರು ಇವರ ಮೇಲೆ ಏಕೆ ಕೈ ಮಾಡಿದರು ಅಂತ ಅಂತ ಕೇಳಿದಳು. ಆಗ ಸರಸ್ವತಿ ಮತ್ತು ಆನಂದ ಸೃಷ್ಟಿಯನ್ನು ಪ್ರಶ್ನಾರ್ಥಕವಾಗಿ ನೋಡಿದಾಗ ಅವಳು ತನ್ನ ತಲೆ ತಗ್ಗಿಸಿ ಸುಮ್ಮನೆ ಕುಳಿತು ಬಿಟ್ಟಳು. ಆಗ ಆರತಿಯು ಮಾತು ಮುಂದುವರಿಸುತ್ತಾ, ರೀ ಆನಂದ್, ನೀವು ಅವಸರದಲ್ಲಿ ನಿಮ್ಮ ಫೋನನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದೀರಿ. ಆಗ ನಿಮ್ಮ ಅಳಿಯನ ಫೋನ್ ಬಂದಿತ್ತು. ಆಗ ಅವರು ಹೇಳಿದರು ಅವರ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ, ಆಸ್ಪತ್ರೆಯಲ್ಲಿ ಇದ್ದಾರಂತೆ ಅಂತ ಹೇಳಿದಳು. ಆಗ ಸರಸ್ವತಿಯು ಒಮ್ಮೆಲೆ ಗಾಬರಿಯಾಗಿ ತನ್ನ ಮಗಳಿಗೆ, ಏನು ಸೃಷ್ಟಿ, ನೀನು ಇಷ್ಟು ದೊಡ್ಡ ವಿಷಯವನ್ನು ನಮಗೇಕೆ ಹೇಳಲಿಲ್ಲ ಅಂತ ಕೇಳಿದಾಗ ಸೃಷ್ಟಿಯು ಕೂಡ ಗಾಬರಿಯಾಗಿ, ನನಗೆ ನನ್ನ ಅತ್ತೆಯ ಆರೋಗ್ಯ ಅಷ್ಟು ಗಂಭೀರ ಪರಿಸ್ಥಿತಿಯಲ್ಲಿ ಹದಗೆಟ್ಟಿದೆ ಅಂತ ಗೊತ್ತಿರಲಿಲ್ಲ, ನನಗೆ ಅವಳು ನಾಟಕ ಅನ್ನುತ್ತಾ ಸೃಷ್ಟಿಯು ಸುಮ್ಮನಾಗಿ ಬಿಟ್ಟಳು. ಆಗ ಆನಂದನು, ಸೃಷ್ಟಿ ನಿಜ ಹೇಳು, ನಿನ್ನ ಪತಿ ನಿನ್ನ ಮೇಲೆ ಏಕೆ ಕೈ ಮಾಡಿದರು ಅಂತ ಸ್ವಲ್ಪ ಗಡುಸಾಗಿಯೇ ಕೇಳಿದಾಗ ಸೃಷ್ಟಿಯ ಮುಖದಲ್ಲಿ ಬೆವರ ಹನಿಗಳು ಇಳಿಯತೊಡಗಿದವು. ಆನಂದನು ಜೋರು ಮಾಡಿ ಕೇಳಿದಾಗ ಸೃಷ್ಟಿಯು ನಡುಗುವ ಧ್ವನಿಯಲ್ಲಿ, ಬೆಳಿಗ್ಗೆ ನಾಲ್ಕು ಗಂಟೆಗೆ ನನ್ನ ಅತ್ತೆ ನಮ್ಮ ರೂಮಿನ ಬಾಗಿಲನ್ನು ಬಡಿಯುತ್ತಾ ನನಗೆ ಏಕೋ ಹೆದರಿಕೆ ಅನಿಸುತ್ತಿದೆ ಅಂತ ಹೇಳಿದಳು. ನನಗೆ ಒಮ್ಮೆ ಅವಳು ನಾಟಕ ಮಾಡುತ್ತಿದ್ದಾಳೆ ಅಂತ ಅನಿಸಿತು. ಮೇಲಾಗಿ ನನ್ನ ನಿದ್ದೆ ಹದಗೆಟ್ಟಿದ್ದರಿಂದ ನನ್ನ ಮೂಡು ಕೆಟ್ಟು ಹೋಗಿತ್ತು. ಈ ಕಾರಣಕ್ಕಾಗಿ ನಿನ್ನ ಅಳಿಯ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ತಯಾರಾಗಿದ್ದರು. ಆಗ ನನ್ನ ಬಾಯಿಯಿಂದ ಅಚಾನಕ್ಕಾಗಿ, ವಯಸ್ಸಾದ ಮುದುಕಿ ಸತ್ತರೆ ಸಾಯಲಿ ಬಿಡಿ, ನೆಮ್ಮದಿಯಿಂದ ಆದರೂ ಇರುತ್ತೇವೆ ಅನ್ನುವ ಮಾತು ಹೊರಬಂದಿತು. ಅದನ್ನು ಕೇಳಿದ ನಿನ್ನ ಅಳಿಯ ತಿರುಗಿ ನನ್ನ ಕಪಾಳಕ್ಕೆ ಹೊಡೆದು ಬಿಟ್ಟರು ಅಂತ ಹೇಳಿದಳು. ಸೃಷ್ಟಿಯ ಮಾತು ಕೇಳಿ ಆನಂದನಿಗೆ ಬಹಳ ಸಿಟ್ಟು ಬಂದು, ನಿನಗೆ ನಿನ್ನ ಅತ್ತೆಗೆ ಇಂತಹ ಮಾತನಾಡಲು ನಾಚಿಕೆ ಆಗುವುದಿಲ್ಲವೇ? ಇಂತಹ ವೇಳೆಯಲ್ಲಿ ನೀನು ನಿನ್ನ ಗಂಡನ ಮನೆಯಲ್ಲಿ ಇರುವುದು ಅವಶ್ಯವಾಗಿದೆ. ಆದರೆ ನೀನು ಅವರನ್ನು ಬಿಟ್ಟು ಅನಾವಶ್ಯಕವಾಗಿ ಜಗಳ ಮಾಡಿ ಇಲ್ಲಿಗೆ ಬಂದಿದ್ದೀಯಾ ಅಂತ ಹೇಳಿದ. ಆಗ ಸೃಷ್ಟಿಯು ಭರವಸೆಯ ಕಣ್ಣುಗಳಿಂದ ಸರಸ್ವತಿಯನ್ನ ನೋಡಿದಾಗ ಅವಳು, ಆನಂದ, ನೀನು ಈಗಲೇ ಇವಳನ್ನು ಇವಳ ಗಂಡನ ಮನೆಗೆ ಬಿಟ್ಟು ಬಾ. ಇಂತಹ ಮಗಳು ನನ್ನ ಮನೆಯಲ್ಲಿ ಇರುವ ಯಾವ ಜರೂರತ್ತೂ ಇಲ್ಲ. ಏಕೆಂದರೆ ತಾನೇ ತಪ್ಪು ಮಾಡಿ ಇನ್ನೊಬ್ಬರ ಮೇಲೆ ಅಪವಾದ ಹಾಕುತ್ತಾಳೆ ಇವಳು ಅಂತ ಹೇಳಿದಳು. ಸೃಷ್ಟಿಯು ಆದರೆ ಅಮ್ಮ ಅನ್ನುವಷ್ಟರಲ್ಲಿ ಸರಸ್ವತಿಯು ಕೂಡಲೇ, ಸುಮ್ಮನೆ ಹೋಗುತ್ತೀಯೋ ಅಥವಾ ನಾನು ನಾಲ್ಕೈದು ಹೇಟು ಬಿಡಲೋ? ಮರ್ಯಾದೆಯಿಂದ ಬಂದರೆ ನಾವು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ. ಆದರೆ ಈ ರೀತಿ ಮಾಡಿಕೊಂಡು ಬಂದರೆ ನನ್ನ ಮನೆಯಲ್ಲಿ ನಿನಗೆ ಯಾವುದೇ ಜಾಗವಿಲ್ಲ ಅಂತ ನೇರವಾಗಿ ಮತ್ತು ನಿಷ್ಠುರವಾಗಿ ಹೇಳಿಬಿಟ್ಟಳು. ಕೊನೆಗೆ ತಾಯಿ ಸರಸ್ವತಿಯ ಬಾಯಿಯಿಂದ ಇಂತಹ ಕಠಿಣವಾದ ಮಾತನ್ನು ಕೇಳಿದ ಸೃಷ್ಟಿಯು ಸುಮ್ಮನೆ ತನ್ನ ಅಣ್ಣನೊಂದಿಗೆ ತನ್ನ ಗಂಡನ ಮನೆಗೆ ಹೊರಟು ಹೋದಳು. ಮತ್ತು ಅವಳಿಗೆ ಚೆನ್ನಾಗಿ ತಿಳಿದಿದ್ದೇನೆಂದರೆ ನನ್ನ ತಪ್ಪಿಗೆ ತನ್ನ ತವರಿನಲ್ಲಿ ಯಾರೂ ಬೆಂಬಲ ಕೊಡುವುದಿಲ್ಲ ಅಂತ. ಸ್ನೇಹಿತರೆ, ಸೃಷ್ಟಿಯ ತಾಯಿ ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.